ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರು 3 ಲಕ್ಷಕ್ಕೂ ಅಧಿಕ ಮತಗಳಿಂದ ಅಂತರದಿಂದ ಜಯ ಸಾಧಿಸುತ್ತೇನೆ ಎಂಬ ಹೇಳಿಕೆಯಲ್ಲಿ ಇವಿಎಂ ಗದ್ದಲ ಏನಾದರೂ ಮಾಡಬಹುದೇ ಎಂಬ ಸಂಶಯವನ್ನು ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಸಂಶಯ ವ್ಯಕ್ತಪಡಿಸಿದರು. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಧಾರವಾಡದ ಲೋಕಸಭಾ ಕ್ಷೇತ್ರದ ಜನರು ಪ್ರಜ್ಞಾವಂತರಿದ್ದಾರೆ, ಈಗ ಬದಲಾವಣೆ ಬಯಸಿದ್ದಾರೆ, ಬದಲಾವಣೆ ಗಾಳಿ ಬೀಸುತ್ತಿದೆ, ಆ ರೀತಿ ಯಾವುದೇ ಆಗಲಿಕ್ಕಿಲ್ಲ. ಧಾರವಾಡ ಲೋಕಸಭಾ ಕ್ಷೇತ್ರ ಈ ಹಿಂದೆ ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು, ಮತ್ತೆ ಕಾಂಗ್ರೆಸ್ಗೆ ಈ ಕ್ಷೇತ್ರವನ್ನು ಮರಳಿ ತೆಗೆದುಕೊಳ್ಳುತ್ತೇವೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು.
ಅಣ್ಣ, ಈ ಒಂದು ಟಿಕೆಟ್ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, KPCC ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ DK Shivakumar ಅವರಾಗಿರ್ಬೋದು, ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಆಗಿರ್ಬೋದು, ಗ್ರಾಮೀಣ ಶಾಸಕರಾದಂಥ ವಿನಯ್ ಕುಲಕರ್ಣಿಯವರು, ನಮ್ಮ ಹುಬ್ಳಿ ಶಹರಿನ ಹ್ಯಾಟ್ರಿಕ್ ಹೀರೋ ಏನು 3 ಬಾರಿ ಕಂಟಿನ್ಯೂ ಹ್ಯಾಟ್ರಿಕ್ ಹೀರೋ ಅಂತೇಳಿ ಏನು ಗಳಿಸಿದ್ದಾರೆ ಪ್ರಸಾದ್ ಅಬ್ಬರಾಗಿರ್ಬೋದು, ನವಲಗುಂದ ಶಾಸಕರಾದಂಥ NH ಕೋನರೆಡ್ಡಿಯವರ ಅವರ ಒಂದು ಸಮ್ಮುಖದಲ್ಲಿ ಅಷ್ಟರ ಒಂದು ಅವರೊಂದು ಸಜೆಷನ್ ತೊಗೊಂಡು ಈ ಒಂದು ಧಾರವಾಡ ಲೋಕಸಭಾ ಟಿಕೆಟನ್ನು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಕೊಟ್ಟಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಕಾಂಗ್ರೆಸ್ ಪಕ್ಷ ಯಾವ ಸಾಮರ್ಥ್ಯ ಅನ್ನೋಕ್ಕಿಂತ ಒಂದು ಕಾಂಗ್ರೆಸ್ ಪಕ್ಷ ಈ ಸಲ ಒಂದು ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡಬೇಕಂತ ಅನ್ನೋ ಉದ್ದೇಶದಿಂದ ಒಂದು ನಮಗೊಂದು ಕೊಟ್ರಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರ್, ಮೋದಿಯವರು ಅಲೆ ಐತಂತ ಹೇಳಿ ನೀವೆಲ್ಲ ಹೇಳ್ತಿರ್ಬೋದು, ಆದರೆ ಇದೇ ಒಂದು 10 ತಿಂಗಳಿಂದನ ನಮ್ಮ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ಆದಾಗ ಕೂಡ ಮೋದಿಯವರು ಅಲ್ಲೇ ನಮ್ಮ ಸುತ್ತಮುತ್ತ ಜಿಲ್ಲೆಯಲ್ಲಿ ಬಂದಿದ್ದರು. ನಮ್ಮ ರಾಜ್ಯಕ್ಕೆ ಬಂದು ಹೋದಾಗ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ 135 ಸೀಟುಗಳನ್ನು ಗಳಿಸಿದ್ದು. ಅದೇ ರೀತಿ ಜನರ ಆಶೀರ್ವಾದದಿಂದ ನಾವು ಕರ್ನಾಟಕ ರಾಜ್ಯದಲ್ಲಿ ಕೂಡ ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಹಾರಿಸಿ ಈ ಒಂದು ಸರ್ಕಾರ ಆಡಳಿತ ನಡೆಸ್ತಿದೆ.
ಸರ್, ಗ್ಯಾರಂಟಿ
ಕರೆಕ್ಟ್ ಸರ್, ಅದಕ್ಕೆ ಮುಂಚೆ ಕಾಂಗ್ರೆಸ್ ಭದ್ರಕೋಟೆ ಇತ್ತು, ಜನರ ಚೇಂಜಸನ್ನು ಬಯಸ್ತಾರೆ. ಈ ಸಲನೂ 100% ಜನರು ಚೇಂಜಸನ್ನು ಬಯಸ್ಲಿಕ್ಕತ್ತಾರ ಅಂತ ಹೇಳ್ತೀನಿ.
ಸರ್, ಈಗ ವಿಧಾನಸಭಾ ಚುನಾವಣೆ ಒಳಗೆ ಗ್ಯಾರಂಟಿಗಳು ನಿಮ್ಮ ಕೈ ಹಿಡಿದಿದ್ದು, ಈ ಸತಿ ಏನಾದರೂ ಪ್ರಭಾವ ಬೀರ್ಬೋದಾ?
100% ಬೀರ್ತೈತೆ. ಯಾಕಂದ್ರೆ ಇಲೆಕ್ಷನ್ಗಿಂತ ಮುಂಚೆ ನಮ್ಮ ಹೈಕಮಾಂಡ್ ಅವರು ಎಲ್ಲರೂ, ನಮ್ಮ ಕಾಂಗ್ರೆಸ್ಸದ ಹಿರಿಯ ನಾಯಕರೆಲ್ಲರೂ ಕೂಡ ಆವಾಗಿನ ಟೈಮ್ ನಾವು ಆಶ್ವಾಸನೆ ಕೊಟ್ಟಿದ್ದು, ಆ ಆಶ್ವಾಸನೆ ಕೊಟ್ಟಿದ್ದನ್ನು ಈಗ ನಡೆಸ್ಕೊಟ್ಟಿವಿ ಅಂತ ಈ ಸಂದರ್ಭದಲ್ಲಿ ಭಾಳ ಹೆಮ್ಮೆಯಿಂದ ಹೇಳ್ಬೋದು. ಯಾಕಂದ್ರೆ ಇಲೆಕ್ಷನ್ ಕೊಡೋಕ್ಕಿಂತ ಮುಂಚೆ ನಾವೆಲ್ಲರೂ ಆಶ್ವಾಸನೆ, ಸುಳ್ಳು ಆಶ್ವಾಸನೆ ಭಾಳ ಮಂದಿ ಕೊಟ್ಟು ಹೋಗಿದ್ದಾರೆ. ಈಗ ಸಂದರ್ಭದಲ್ಲಿ ತಾವೆಲ್ಲರೂ ನೋಡ್ತಿರ್ಬೋದು. ಆದ್ರೆ ನೋಡಿದಂಥ ಯಾವ್ದಾರು ಪಕ್ಷ ಐತಂದ್ರೆ ಭಾಳ ಹೆಮ್ಮೆಯಿಂದ ಹೇಳ್ಬೋದು, ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭದಲ್ಲಿ. ನೀವು ಅವರು ಲೀಡ್ 3 ಲಕ್ಷನೂ ಹೇಳ್ಬೋದು, 2 ಲಕ್ಷನೂ ಹೇಳ್ಬೋದು, ಅದು ತೀರ್ಮಾನ ಮಾಡೋದು ನಮ್ಮ ಧಾರವಾಡ ಲೋಕಸಭಾ ಪಾರ್ಲಿಮೆಂಟ್ ಜನರ ಕಡೆ ಐತೆ ಅಂತೇಳಿ ನಾ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಆ ಪರಿ ಕಾನ್ಫಿಡೆನ್ಸಾಗಿ ಹೇಳ್ತಂದ್ರೆ EVM ಅಂತ ಗದ್ದಲ ಏನಾರು ಮಾಡೋರೇನೋ ತಾವು ಅವ್ರಿಗೆ ಕೇಳಬೇಕಾಗ್ತೈತಿ. ಯಾಕಂದ್ರೆ ನಮ್ಮ ಲೋಕಸಭಾ ಜನರು ಯಾವ ರೀತಿ ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ, ಯಾವ ರೀತಿ ಅವರು ಕೂಡ ಭಾಳ ಪ್ರಜ್ಞಾವಂತರದಾರ ನಮ್ಮ ಲೋಕಸಭಾ ಜನರು. ಈ ಸಲ ಬದಲಾವಣೆ ಗಾಳಿಗೆ ಒಂದು ಇಷ್ಟಪಟ್ಟಾರಂತ ಈ ಸಂದರ್ಭದಲ್ಲಿ. ಸರ್, ಅವಾಗಿನ ಟೈಮ್ನಾಗ ಇಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಬಂದಾಗ ನಾವು ಅವ್ರಿಗೆ ಹಾಕಿರಲಿಲ್ಲ. ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ನಾನು ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡು ಹಿರಿಯರು ಒಂದು ಸಮ್ಮುಖದಲ್ಲಿ ಅವ್ರು ಕೂಡ ಚರ್ಚೆ ಮಾಡ್ಕೊಂಡು ನಾನು ಕೇಳ್ಬೇಕಂತ ಮಾಡೀನಿ. ಆಯ್ತು ಕೇಳಂತ ನಾನು ಆವಾಗಿನ ಟೈಮ್ನಾಗ ಅರ್ಜಿ ಹಾಕಿ KPCC ಅಧ್ಯಕ್ಷರ ಮುಖಾಂತರ ಮಾತಾಡಿದೆ.
ಪಕ್ಷದ ಸ್ಟ್ರಾಟಜಿ ಹೊರತುಪಡಿಸಿ ವೈಯಕ್ತಿಕ ಸ್ಟ್ರಾಟಜಿ ಏನಾದರೂ ಈ ಎಲೆಕ್ಷನ್ದಾಗ ನಿಮ್ಮ ಪ್ಲ್ಯಾನ್ ಏನಾರು ಐತೆನ?
ಸರ್, ಪಕ್ಷನ ಮುಖ್ಯ ಸರ್. ಇದೊಂದು 8 ವಿಧಾನಸಭಾ ಕ್ಷೇತ್ರ ಬರುವಂಥ ಕ್ಷೇತ್ರ. ಇಲ್ಲಿ ಇಂಡಿವಿಜುವಲ್ಕಿಂತ ನಮ್ಮ ಪಕ್ಷದ ಕಾರ್ಯಕರ್ತರ ಒಂದು ವಿಶ್ವಾಸ ತೊಗೊಂಡು, ನಮ್ಮ ಏನು ಜಿಲ್ಲಾ ನಾಯಕರ ಒಂದು ಎಲ್ಲರೂ ವಿಶ್ವಾಸ ತೊಗೊಂಡು ಈ ಒಂದು ಚುನಾವಣೆ ಮಾಡ್ತೀನಿ ಅಂತ ಹೇಳ್ತೀನಿ. ಇನ್ನೊಂದು ಹೆಂಗೈತಂದ್ರೆ, ಒಂದೇ ಸಮುದಾಯದಿಂದ ಯಾರೂ ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಈ ಒಂದು ಕಾಂಗ್ರೆಸ್ ಪಕ್ಷ ಬಸವಣ್ಣವರ ತತ್ವ ಅಂತ ಆಡಳಿಸ್ಕೊಂಡು ಬಂದಂಥ ಪಕ್ಷ ಯಾವುದೈತೆ ನಮ್ಮ ಕಾಂಗ್ರೆಸ್ ಪಕ್ಷ ಐತಿ. ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯರ ಕೈ ಎತ್ತಿ ಹಿಡಿತಾರ ಅನ್ನೋದು ಒಂದು ಭಾಳ ಒಂದು ವಿಶ್ವಾಸ ಐತಿ. 100% ನಾವು ಗೆಲ್ತೀವಿ. ಎಲ್ಲರೂ ಒಂದೇ ಕಡೆ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ, ಇಬ್ಬರು ಕಡೆ ಬಯಸಿ ಬಂದಾಗ ಈ ಒಂದು ಭಾಗ್ಯ ಸಿಗ್ತೈತೆ ಅಂತ ಹೇಳ್ತೇನೆ.